ಆತ್ಮೀಯರೇ, ನಮಸ್ಕಾರ. ಇವತ್ತು ನಾನು ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯರೇ, ನಮಗೆ ಸ್ವಾತಂತ್ರ್ಯವನ್ನು ಸಿಕ್ತು, ಆ ಒಂದು ಖುಷಿಯಲ್ಲಿದ್ದೀವಿ. ಮತ್ತೆ ಸ್ವಾತಂತ್ರ್ಯ ಪರ್ವದ ಪರ್ವದ ಮಾಸದಲ್ಲಿದ್ದೀವಿ. ಅಂದ್ರೆ ಮುಂದಿನ ಕೆಲವು ದಿನಗಳಲ್ಲಿ ನಾವು ಸ್ವಾತಂತ್ರ್ಯ ದಿನವನ್ನ ಆಚರಣೆ ಮಾಡ್ತೀವಿ. ಈಗ ನಾವೇನೋ ಹೇಳ್ತೀವಿ, ನಾವು ಸ್ವಾತಂತ್ರ್ಯವನ್ನ ಸಂಪೂರ್ಣವಾಗಿ ಪಡೆದಿದ್ದೀವಿ, ಭಾರತದಲ್ಲಿ ಜೀವಿಸ್ತಿದ್ದೀವಿ ಅಂತ. ಆದರೆ ಈ ಸ್ವಾತಂತ್ರ್ಯ ಸಿಗೋಕೆ ಹಲವಾರು ಮಹನೀಯರು ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ಹೋರಾಡಿದರು. ಆ ಹೋರಾಟದ ಪ್ರತಿಫಲವೇ ಈ ಸ್ವಾತಂತ್ರ್ಯ ಅನ್ನೋದನ್ನ ನಾವು ತಿಳ್ಕೋಬೇಕು. ಸಾವಿರಾರು ಲಕ್ಷಾಂತರ ಜನರು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹೋರಾಡ್ತಾ ಹೋರಾಡ್ತಾ ತಮ್ಮ ಪ್ರಾಣವನ್ನೇ ಕೊಟ್ಟರು. ನಾವೆಲ್ಲ ಆ ಮಹನೀಯರನ್ನ ಒಂದ್ಸಾರಿ ನೆನಪಿಸ್ಕೋಬೇಕು ಮತ್ತು ಅವರಿಗೆ ನಾವೆಲ್ಲ ಕೃತಜ್ಞತೆಯನ್ನ ಸಲ್ಲಿಸ್ಬೇಕು. ಅದೇ ತರ ಒಬ್ಬ ಹೆಣ್ಣಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತವರು, ಕಿತ್ತೂರು ಚೆನ್ನಮ್ಮನಂತವರು ಕೂಡ ಸ್ವಾತಂತ್ರ್ಯಕ್ಕೋಸ್ಕರ, ಸ್ವಾತಂತ್ರ್ಯ ಪಡೆಯೋದಕ್ಕೋಸ್ಕರ ಕೆಂಪು ಮೋತಿಯ ಬ್ರಿಟಿಷರ ವಿರುದ್ಧ ಹೋರಾಡಿ ಹೋರಾಡಿ ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ರು. ಅದೇ ತರ ಲಕ್ಷಾಂತರ ಜನರು ಭಾರತ್ ಮಾತಾ ಕಿ ಜೈ ಅಂದದ್ದಕ್ಕನೇ ಸೆರೆವಾಸ ಅನುಭವಿಸಿದರು. ಹಲವಾರು ತಾಳಿಕೊಳ್ಳಲಾಗದಂತ ಕಷ್ಟಗಳನ್ನ ಸಹಿಸಿದ್ರು. ಬ್ರಿಟಿಷರ ಬೂಟಿ ನೇಟವನ್ನ ಉಂಡ್ರು, ಸೆರೆವಾಸವನ್ನ ಅನುಭವಿಸಿದ್ರು, ಉಪವಾಸ ವ್ರತವನ್ನ ಅನುಭವಿಸಿದ್ರು, ಲಾಠಿ ಚಾರ್ಜ್ ಆಯ್ತು, ಗುಂಡು ನೇಟು ತಿಂದ್ರು. ಹೀಗೆಲ್ಲ ಮಾಡಿ ಬರೀ ಭಾರತ್ ಮಾತಾ ಕಿ ಜೈ ಅಂದದ್ದಕ್ಕೇನೆ ಇಷ್ಟೊಂದು ಸಾವು ನೋವುಗಳನ್ನ ಅನುಭವಿಸಿ ನಮಗೆ ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ರು. ವೀರ್ ಸಾವರ್ಕರ್ ಅಂತ ಮಹನೀಯರಿಗೆ ಕಾಳಾಪಾಣಿ ಸಜೆ ಆಯ್ತು. ಕಾಳಾಪಾಣಿ ಸಜೆ ಅಂತಂದ್ರೆ ಅದೊಂದು ಅತ್ಯಂತ ಅತ್ಯಂತ ಕಠಿಣವಾದ ಅಮಾನವೀಯ ಶಿಕ್ಷೆ. ಅಂತ ತ್ಯಾಗಮಯಿಗಳು ತಮಗಾಗಿ ಅಲ್ಲ, ನಮ್ಮೆಲ್ಲರಿಗಾಗಿನೂ ಸ್ವಾತಂತ್ರ್ಯ ಪಡೆಯೋದಕ್ಕಾಗಿ, ಭಾರತಾಂಬೆಯನ್ನ ಬ್ರಿಟಿಷರ ಅಧೀನದಿಂದ ಮುಕ್ತಿಸಿ ಮುಕ್ತಿ ದೊರಕಿಸುವುದಕ್ಕಾಗಿ ಅವರು ತಮ್ಮ ಪ್ರಾಣಾರ್ಪಣೆಯನ್ನೇ ಮಾಡಿದರು.
ಇಂಥ ಹತ್ತು ಹಲವಾರು ಮಹನೀಯರು ಸಾಕಷ್ಟು ಹೋರಾಡಿದರು. ಅದೇ ತರ ನಮ್ಮ ಪಕ್ಕದ ಮರಾಠಿಗರು ಕೂಡ ಸ್ವಾತಂತ್ರ್ಯ माझा ಹಕ್ ಆಹೆ, ಜನ್ಮಸಿದ್ಧ ಹಕ್ಕ ಆಹೆ ಅಂತ ಹೇಳಿ ಹೇಳಿದ್ದಕ್ಕಾಗಿ ಅವರು ಕೂಡ ಸೆರೆವಾಸ ಅನುಭವಿಸಿದ್ರು. ಅವರು ಕೂಡ ಹಲವಾರು ಜನರು ಪ್ರಾಣಾರ್ಪಣೆಗೈದರು. ಅದೇ ತರ ನಮ್ಮ ಹುಲಿಗಳಾದ, ಹಿಂದೂ ಹುಲಿಗಳಾದ ಚಂದ್ರಶೇಖರ್ ಆಜಾದ್ ಅಂತವರು ಸಣ್ಣ ವಯಸ್ಸಿನಲ್ಲೇ ಬ್ರಿಟಿಷರಿಗೆ ಸಿಂಹ ಸ್ವಪ್ನರಾಗಿ ಕಾಡಿ ಕೊನೆಗೆ ಭಾರತ್ ಮಾತಾ ಕಿ ಜೈ ಅನ್ನುತ್ತಾ ತಮ್ಮ ಪ್ರಾಣಾರ್ಪಣೆಯನ್ನ ಮಾಡಿದರು. ಭಾರತಾಂಬೆಯ ಒಂದು ಮುಡಿಯನ್ನ ಸೇರಿದರು. ಭಗತ್ ಸಿಂಗ್ ಮತ್ತು ಆತನ ಸಹಚರರು ಅತ್ಯಂತ ಕಿರಿ ವಯಸ್ಸಿನಲ್ಲಿ ಅತ್ಯಂತ ನಾನು ಭಾರತ ಮಾತೆಯ ಒಂದು ಶೆರೆಯ ಸಂಕೋಲೆಯನ್ನ ಬಿಡಿಸಿದ ಬಿಡಿಸಿ ನಾನು ಆ- ಆ ಒಂದು ಧನ್ಯತಾ ಕಾರ್ಯದಲ್ಲಿ ನನ್ನ ಪ್ರಾಣಾರ್ಪಣೆ ಮಾಡ್ತೀನಿ ಅಂತ ಹೋರಾಡಿ ಅವರು ಅತ್ಯಂತ ಕಿರಿಯ ವಯಸ್ಸಿನಲ್ಲಿನೇ ಒಂದು ಬ್ರಿಟಿಷರ ಒಳ ಸಂಚಿಗಾಗಿ ಅವರು ಒಂದು ನೇಣು ನೇಣಿನ ಶಿಕ್ಷೆಯನ್ನ ಪಡೆದು ಅವರು ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದರು. ಅದೇ ತರ ಹಿರಿಯರಾದಂತ ಲಾಲ್, ಬಾಲ್, ಪಾಲ್ ಮತ್ತು ಸುಭಾಷ್ ಚಂದ್ರ ಬೋಸ್ರು, ಸ್ವಾಮಿ ವಿವೇಕಾನಂದರು, ಇಂಥ ಹತ್ತು ಹಲವಾರು ಹತ್ತು ಹಲವಾರು ಮಹನೀಯರು ತಮ್ಮ ಪ್ರಾಣಾರ್ಪಣೆಗೈದರು ಈ ಒಂದು ಸ್ವಾತಂತ್ರ್ಯ ದೊರಕಿಸಿಕೊಳ್ಳೋದಕ್ಕೆ. ಇಂಥ ಎಲ್ಲದರ ಫಲವೇ ನಮಗೆ ಸ್ವಾತಂತ್ರ್ಯ ದೊರಕಿತು. ಜಲಿಯನ್ ವಾಲಾಬಾಗ್ ದುರಂತ ಇದು ನೆನಪಾಗ್ಬಿಟ್ರೆ ಈಗಾದ್ರೂ ಸಹಿತ ಮೈಯಲ್ಲಿ ರೋಮಾಂಚನ ಉಂಟಾಗ್ತದೆ, ಅತ್ಯಂತ ಖೇದ ಬರ್ತದೆ. ಜಲಿಯನ್ ವಾಲಾಬಾಗ್ ಅಂದ್ರೆ ಏನು? ಸುಮಾರು ನೂರು ಸಾವಿರದ ಜನ ಕೂಡುವಂತ ಸ್ಥಳದಲ್ಲಿ ಲಕ್ಷಾಂತರ ಜನರನ್ನ ಸೇರಿಸಿ ಅವರ ಮೇಲೆ ವಿನಾಕಾರಣ ಗೋಲಿಬಾರ್ ಆರ್ಡರ್ ಮಾಡಲಾಯಿತು. ಆ ಗೋಲಿಬಾರಿನಿಂದ ತಪ್ಪಿಸ್ಕೊಳ್ಳೋದಕ್ಕಾಗಿ ಒಬ್ಬರನ್ನೊಬ್ಬರು ತುಳಿದು ಕಾಲ್ ತುಳಿತ ಏರ್ಪಟ್ಟು, ಒಬ್ಬರನ್ನ ಒಬ್ಬರು ತುಳಿದು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಏರಿ ಸಣ್ಣ ಒಂದು ಬಾಗಿಲಿನಲ್ಲಿ ಹೊರಗೆ ಬರುವ ಪ್ರಯತ್ನದಲ್ಲಿ ನಮ್ಮ ಬಾಂಧವರು ಲಕ್ಷಾಂತರ ಜನರು ಸತ್ತು ಹೋದ್ರು. ಇಂಥ ಒಂದು ಎಲ್ಲ ದುರ್ಘಟನೆಗಳ ಫಲವಾಗಿಯೇ ನಮಗೆ ಸ್ವಾತಂತ್ರ್ಯ ದೊರೆತಿತು. ಕೊನೆಗೆ ಇಂತಹ ನೂರಾರು ಘಟನೆ ನಡೆದ ನಂತರ ಬ್ರಿಟಿಷರು ನಡುಗಿ ಹೋದ್ರು. ಭಾರತೀಯರು ಎಂಬುದು ಭಾರತೀಯರಿಗೆ ನಡುಗಿ ಹೋದ್ರು, ಹೆದರಿ ಹೋದ್ರು. ಕೊನೆಗೆ ಅವರು ಸ್ವಾತಂತ್ರ್ಯವನ್ನ ಕೊಟ್ಟು ತಾವು ತಮ್ಮ ನಾಡಿಗೆ ಹೋದ್ರು. ಇಂತಹ ಒಂದು ಸಂದರ್ಭದಲ್ಲಿ ನಾವು ಸ್ವಾತಂತ್ರ್ಯ ಹೇಗೆ ಸಿಕ್ತು ಅಂತಂದ್ರೆ ನಮಗೆ ಸ್ವಾತಂತ್ರ್ಯ ಹೀಗೆ ಸಿಕ್ತು ನೋಡಿ. ಕೊನೆಗೆ ಅಂದು ಜೂನ್ ಮೂರನೇ ತಾರೀಕು ಹತ್ತೊಂಬತ್ತು ನೂರ ನಲವತ್ತೇಳರಂದು ಅಂದಿನ ಗವರ್ನರ್ ಜನರಲ್ ಆಗಿದ್ದಂತ ಲಾರ್ಡ್ ಮೌಂಟ್ ಬ್ಯಾಟನ್ ಬ್ರಿಟಿಷ್ ಭಾರತದ ಸಾಮ್ರಾಜ್ಯವನ್ನ ಭಾರತ ಮತ್ತು ಪಾಕಿಸ್ತಾನ ಅಂತೇಳಿ ಎರಡು ತುಂಡಾಗಿ ಮಾಡಿಬಿಟ್ಟ. ನಮ್ಮ ಅಖಂಡ ಭಾರತವನ್ನ ತುಂಡರಿಸಿ ಬಿಟ್ಟರು. ಇದರ ನಂತರ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹತ್ತೊಂಬತ್ತು ನೂರ ನಲವತ್ತೇಳರ ಅನ್ವಯ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ನಮಗೆ ಹನ್ನೆರಡು ಗಂಟೆ ಹದಿನೈದು ನಿಮಿಷ ಅಂತ ಹೇಳ್ತಾರೆ. ಆ, ಅಂತ ಒಂದು ಸಮಯದಲ್ಲಿ ರಾತ್ರೋರಾತ್ರಿ ನಮಗೆ ಸ್ವಾತಂತ್ರ್ಯ, ಭಾರತದ ಒಂದು ಸ್ವಾತಂತ್ರ್ಯವನ್ನ ಕೊಟ್ಟರು. ಮೊಟ್ಟ ಮೊಟ್ಟ ಮೊದಲನೆಯ ಪ್ರಧಾನಮಂತ್ರಿಯಾಗಿ ಜವಾಹರ್ಲಾಲ್ ನೆಹರು ಅವರು ಆಯ್ಕೆಯಾದರು ಮತ್ತು ಪ್ರಮಾಣ ವಚನವನ್ನು ಕೂಡ ಸ್ವೀಕರಿಸಿದರು. ಅವರು ಅವತ್ತು ರಾಷ್ಟ್ರವನ್ನುದ್ದೇಶಿಸಿ ಟ್ರಿಸ್ಟ್ ವಿತ್ ಡೆಸ್ಟಿನಿ ಅನ್ನುವಂತ ಒಂದು ಭಾಷಣವನ್ನ ಮಾಡಿದರು. ಅಂದ್ರೆ ಭಾಗ್ಯದೊಡನೆ ಒಪ್ಪಂದ ಅಂತ ಅವರು ಭಾಷಣ ಮಾಡಿದರು. ಆ ಭಾಷಣದಲ್ಲಿ ಎರಡು ಮಾತುಗಳನ್ನ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಧ್ಯರಾತ್ರಿಯ ಗಂಟೆ ಹೊಡೆಯುತ್ತಿದ್ದಂತೆ ಜಗತ್ತು ಮಲಗಿರುವಾಗ ಭಾರತವು ಚಲನಶೀಲತೆ ಮತ್ತು ಸ್ವಾತಂತ್ರ್ಯಕ್ಕೆ ಎಚ್ಚರಗೊಳ್ತದೆ. ಇತಿಹಾಸದಲ್ಲಿ ಅಪರೂಪವಾಗಿ ಬರುವ ಇಂಥ ಈ ಗಳಿಗೆಯಲ್ಲಿ ಹಳತಿನಿಂದ ಹೊಸತಿಗೆ ಕಾಲಿಡುತ್ತಿದ್ದೇವೆ. ಹಳೆಯ ಯುಗ ಮುಗಿದು ಬಹುಕಾಲ ಅದುಮಿಟ್ಟ ದೇಶವೊಂದರ ಚೇತನವು ತನ್ನ ಅಭಿವ್ಯಕ್ತಿಯನ್ನ ತನ್ನ ಅಭಿವ್ಯಕ್ತಿಯನ್ನ ಅಭಿವ್ಯಕ್ತಿಯನ್ನ ಕಂಡುಕೊಳ್ಳುತ್ತಿದೆ. ಇವತ್ತು ನಾವು ನಮ್ಮ ದುರಾದೃಷ್ಟದ ಕಾಲವನ್ನ ಮುಗಿಸುತ್ತಿದ್ದೇವೆ ಮತ್ತು ಭಾರತವು ತನ್ನನ್ನು ತಾನು ಮತ್ತೆ ಕಂಡುಕೊಳ್ಳುತ್ತಿದೆ ಅಂತ ಅವರು ತಮ್ಮ ಭಾಷಣದಲ್ಲಿ ಹೇಳಿದರು. ಪ್ರಥಮ ಪ್ರಧಾನಿ ಇವರಾದ್ರೆ ಉಪರಾಷ್ಟ್ರ ಉ- ಉಪ ಪ್ರಧಾನಿಯಾಗಿ ಉಪ ಪ್ರಧಾನಿಯಾಗಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಾದರು. ಹೀಗೆ ನಮಗೆ ಸ್ವಾತಂತ್ರ್ಯ ದೊರಕಿತು. ಅಂತ ಒಂದು ದೊರಕಿದ ಸ್ವಾತಂತ್ರ್ಯವನ್ನು ನಾವು ಉಳಿಸಿಕೊಳ್ಳೋದಕ್ಕೆ ಇನ್ನೂ ಹತ್ತು ಹಲವಾರು ತರದ ಒಂದು ಪ್ರಯತ್ನ ಮಾಡ್ತಾ ಭಾರತ ಮಾತೆಗೆ ನಾವು ನಮಿಸೋಣ ಅಂತ ಹೇಳಿ ಇವತ್ತಿನ ಈ ಕ್ಲಿಪ್ ಅನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್, ಧನ್ಯವಾದಗಳು.